ನಾಡಿನ ಜನತೆಗೆ ನಾನು ಸಂಕ್ರಾಂತಿಯ ಶುಭಾಶಯವನ್ನು ಇದ್ದೇನೆ ಸಂಕ್ರಾಂತಿ ಎಳ್ಳು ಬೆಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳುವ ಒಂದು ವಿಶಿಷ್ಟವಾದ ಶೈಲಿಯೇ ಇದೆ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆ ಮಾತಾಡೋಣ ಅಂಥೇಳಿ ಹಾಗೆ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆಯ ಮಾತುಗಳನ್ನು ಆಡುವಂಥ ಈ ಸಂಪ್ರದಾಯದ ಸಂದರ್ಭ ಈ ಒಂದು ಸಂದರ್ಭದಲ್ಲಿ ನಾಡಿನ ಜನತೆಯಲ್ಲಿ ಕೂಡ ಈ ಸರ್ತೆ ಬೆಲ್ಲ ಸವಿದಂಥ ಒಂದು ಸುಂದರವಾದಂಥ ಅನುಭೂತಿ ಎಲ್ಲರಿಗೂ ಆಗ್ತಾ ಇದೆ ದೇಶಾದ್ಯಂತ ಇವತ್ತು ರಾಮ ಮಂದಿರದ ಉದ್ಘಾಟನೆಯ ಸಂಭ್ರಮ ಮುಗಿಲು ಮುಟ್ತಾ ಇದೆ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರುವಂಥ ಸಂದರ್ಭದೊಳಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಹತ್ತಿರ ಇರುವ ದೇವಸ್ಥಾನಗಳನ್ನು ಸ್ವಚ್ಛ ಮಾಡಬೇಕು ಅಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಕೈಗೊಳ್ಳಬೇಕು ಸ್ವಚ್ಛ ಭಾರತ ಅಭಿಯಾನವನ್ನು ಅಂತ ಕರೆ ಕೊಟ್ಟಿದ್ದಾರೆ ಸಾವಿರಾರು ಲಕ್ಷಾಂತರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ ಕಾಲಮಂದಿರ ದೇವಸ್ಥಾನದಲ್ಲಿ ಸಹಿತ ಪ್ರಧಾನಮಂತ್ರಿಗಳು ಇವತ್ತೇನು ವ್ರತವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದು ಕೂಡ ಆಧ್ಯಾತ್ಮಿಕವಾಗಿ ಮತ್ತು ವಿಶೇಷವಾಗಿ ಭಕ್ ನಾಡಿನ ರಾಮ ಭಕ್ತರ ಮತ್ತು ಎಲ್ಲರ ನಮ್ಮ ದೇಶದ ಪರಂಪರೆ ನಂಬಿ ಇಲ್ಲಿ ನಂಬಿಕೆ ಅನ್ನುವಂಥವರಿಗೆ ಭಾಳ ಉತ್ಸಾಹ ಸ್ಫೂರ್ತಿಯನ್ನು ಕೊಟ್ಟಿದೆ ಹಾಗಾಗಿ ಈ ರಾಮ ಮಂದಿರದ ಉದ್ಘಾಟನೆ ಭಾರತದ ಒಟ್ಟಾರೆಯಾಗಿ ರಾಮರಾಜ್ಯದ ಕನಸಿನತ್ತ ಸಾಂಸ್ಕೃತಿಕ ಪುನರುತ್ಥಾನದ ಮತ್ತು ಪುನಃ ಎಲ್ಲರೂ ಒಟ್ಟಾಗಿ ಒಂದಾಗಿ ಬಾಳುವಂಥ ರಾಮ ಮಂದಿರದ ಕಲ್ಪನೆ ಎತ್ತ ತೆಗೆದುಕೊಂಡು ಹೋಗುವತ್ತ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡಬೇಕಾಗಿದೆ ಆ ರೀತಿಯ ಕಲ್ಪನೆ ಬರಲಿ ಅಂತನೋ ಕಾರಣಕ್ಕಾಗಿಯೇ ಈ ರೀತಿಯಾದಂಥ ಕ ವಿಧಾಯಕ ಕಾರ್ಯಗಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದಾರೆ ಇವತ್ತು ನಾವೆಲ್ಲರೂ ನಾನು ನಮ್ಮ ಶಾಸಕರಂಥ ಮಹೇಶ್ ಅವರು ಮತ್ತು ನಮ್ಮ ಜಿಲ್ಲಾ ನೂತನ ಜಿಲ್ಲಾಧ್ಯಕ್ಷರಂಥ ತಿಪ್ಪಣ್ಣವರು ಎಲ್ಲರೂ ಇವತ್ತು ಭಾಗವಹಿಸಿದ್ದೇವೆ ಭಾಳ ಸಂತೋಷ ಆಗಿದೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು ಮುಂದಿನ ದಿನಗಳಲ್ಲಿ ಬಿಜೆಪಿ ಸರ್ಣಶಕ್ತಿ ಯಾರು ನೋಡಿ ಯಾರು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿತ್ತು ಅದರಲ್ಲಿ ಸಹಜವಾಗಿ ಬಂದುಬಿಟ್ಟಿದ್ರೆ ಯಾವ ಸಮಸ್ಯೆನೂ ಇರ್ತಿರಲಿಲ್ಲ ಯಾವ ಚರ್ಚೆನೂ ಬರ್ತಿರಲಿಲ್ಲ ಆದರೆ ಈ ಇಲ್ಲಿ ಬಂದರೆ ಇಲ್ಲಿ ಬ ಈ ಓಟ್ ಬರ್ತಾವೆ ಇಲ್ಲಿ ಬಂದರೆ ಈ ಓಟ್ ಹೋಗ್ತಾವೆ ಅಂತ ಚಿಂತನೆ ಮಾಡಿ ಬಹಿಷ್ಕಾರ ಏನು ಹಾಕಿದರು ಅದಾದ ನಂತರ ಜನಮಾನಸದಲ್ಲಿ ಚರ್ಚೆ ಶುರುವಾಗಿತ್ತು ಜವಾಬ್ದಾರಿಯುತವಾಗಿ ಇರುವಂಥ ಸ್ಥಾನದಲ್ಲಿರುವಂಥವ್ರು ಯಾರೂ ಆ ರೀತಿ ಮಾತನಾಡಿಲ್ಲ ಮಾತನಾಡೂಬಾರ್ದು ಆದರೆ ನೀವು ಲೆಕ್ಕ ಇದ್ದೀರಿ ಅಲ್ಲಿ ಹೋದರೆ ನಮಗೆ ಈ ವರ್ಗದ ಮತಗಳು ಹೋಗ್ಬೋದು ಈ ವರ್ಗದ ಮತಗಳು ನಮ್ಗೆ ನುಕ್ಸಾನ್ ಆಗ್ಬೋದು ಅಂಥೇಳಿ ನಷ್ಟ ಆಗ್ಬೋದು ಅಂಥೇಳಿ ಆ ಇನ್ನೇನು ಒಳಗೆ ನೀವು ರಾಜಕಾರಣ ಶುರು ಮಾಡಿರಿ ಕೆಲವರು ಅಲ್ಲೆಲ್ಲೇ ಇರ್ತಾರೆ ರಿಯಾಕ್ಷನ್ ಕೊಡೋರು ಆದ್ದರಿಂದ ನಾನೇನು ರಿಯಾಕ್ಷನ್ ಆ ರೀತಿ ಕೊಟ್ಟೇ ಇಲ್ಲಲ್ಲ ಅಥವಾ ಬೇರೆ ಯಾರು ಪ್ರಮುಖ ನಾಯಕರು ಕೊಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿಯವ್ರು ಬಂದರೆ ಸಂತೋಷ ಇತ್ತು ಬಂದಿಲ್ಲ ಓಕೆ ನಾವೆಲ್ಲೇನು ಮಾತಾಡಿದ್ದೀವಿ ರಾಜಕಾರಣ ಮಾಡ್ತಾ ಇರೋರು ಅವರು ಅವರು ಉಲ್ಟಾ ಕೊತ್ವಲೇ ಚೋರ್ಕೋ ಡಾಟಾ ಅಂಥೇಳಿ ಏನೊಂದು ಗಾದೆ ಮಾತದ ಆ ರೀತಿ ಬರ್ರಿ ಅಂತ ಕೊಟ್ಟಾರೆ ಎಲ್ಲ ಪ್ರಮುಖ ಪೊಲಿಟಿಕಲ್ ಪಾರ್ಟಿಯ ಪ್ರಮುಖರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ ಬರಬೇಕಾದಂಥದ್ದು ಅವ್ರ ಕರ್ತವ್ಯ ಬರೋದಿಲ್ಲ ಅಂದರೂ ನಾವೇನು ಅದಕ್ಕೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ ನಾವೇನು ರಿಯಾಕ್ಷನ್ ಕೊಟ್ಟಿಲ್ಲ ಆದರೆ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ ನೋಡಿ ಈ ರೀತಿ ನಮ್ಮ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇರುವುದು ಸೌಹಾರ್ದಯುತ ವಾತಾವರಣದಲ್ಲಿ ಮತ್ತು ಪ್ರೇಮಮಯ ವಾತಾವರಣದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ಬೇಕಂತ ಹೇಳಿ ಹೀಗಾಗಿ ಉಳಿದ ಯಾವುದೇ ವಿವಾದಾತ್ಮಕ ವಿಷಯಗಳ ಬಗ್ಗೆ ಯಾರು ಏನು ಹೇಳಿದ್ದಾರೆ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದು ಮಾಡುದು ಇದು ಸರ್ಕಾರದ ಒಟ್ಟಾರೆ ವೈಫಲ್ಯತೆ ಮತ್ತು ಸರ್ಕಾರದ ತುಷ್ಟೀಕರಣದ ರಾಜಕಾರಣ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ ಯಾಕೆಂದರೆ ನೈತಿಕ ಪೊಲೀಸ್ಗರಿ ಬಗ್ಗೆ ಅಂಥೇಳಿ ಭಾರಿ ಮಾತನಾಡಿದರು ದೊಡ್ಡ ದೊಡ್ಡ ಮಾತಾಡಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು ಆದರೆ ಇಲ್ಲಿ ರೇಪ್ ಆಗ್ತದೆ ಒಂದು ಹುಡುಗಿಯ ಆಕೆ ಕಂಪ್ಲೇಂಟ್ ಕೊಡ್ತಾಳೆ ಕೊಟ್ಟ ನಂತರವೂ ಸಹಿತ ಸರ್ಕಾರದ ಮತ್ತು ಪೊಲೀಸರ ಗೃಹ ಮಂತ್ರಿಗಳ ಧೋರಣೆ ಹೆಂಗಂತಂದ್ರೆ ಒಂದು ನೈತಿಕ ಪೊಲೀಸ್ ಆಗ್ಯದ ಅದನ್ನು ನಾವು ನೋಡ್ತಾ ಇದ್ದೀವಿ ಅಂತ ಸರಿಯಾಗಿ ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ ರಾತೋರಾತ್ ಮನೆಗೆ ಶಿಫ್ಟ್ ಮಾಡ್ತಾರೆ ರಾತೋರಾತ್ ಪರಿಹಾರ ಕೊಡ್ತಾರೆ ಇದರ ಒಟ್ಟಾರೆ ಒಂದು ಪರಿಸ್ಥಿತಿಯನ್ನು ನಡೀತಿರುವಂತಹ ವಿದ್ಯಮಾನಗಳನ್ನು ನೋಡಿದರೆ ಎಲ್ಲೋ ಏನೋ ಒಂದು ಕಡೆ ಸರ್ಕಾರ ಯಾರನ್ನೋ ರಕ್ಷಿಸ್ಲಿಕ್ಕೆ ಹೊರಟಿದೆ ಅದು ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಈ ರೀತಿ ಸರಿಯಲ್ಲ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ ಇದಕ್ಕೊಂದು ಎಸ್ ಐ ಟಿ ಮಾಡಬೇಕು ಅತ್ಯಂತ ದಕ್ಷ ಅಧಿಕಾರಿಗಳನ್ನು ನೇಮಿಸಬೇಕು ಮತ್ತು ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಮುಂದೆ ಇಂಥದ್ದು ಯಾವುದೋ ಮಾಡುವಂಥ ಒಂದು ಸಾಹಸವನ್ನು ಮಾಡಬಾರ್ದು ಇದೇ ಇತ್ತು ಅಂತ ಹೇಳ್ಕೊಡ್ರಿ ಯಾವುದೋ ಒಂದು ಇನ್ನು ಅನ್ಯ ಜಾತಿಯ ಅಂದ್ರೆ ಹುಡುಗಿ ಇನ್ನೊಂದು ಜಾತಿಯವರು ಮಾಡಿದ್ದಾರೆ ಇದು ಭಾಳ ದೊಡ್ಡ ಒಂದು ಗೊಂದಲ ಏರ್ಪಡ್ತಿತ್ತು ಆದರೆ ಅವಳು ಸ್ಪಷ್ಟ ಹೇಳಿದ್ದಾರೆ ನಮ್ಮ ಸಮಾಜದವರೇ ಬಂದು ಮಾಡಿದ್ದಾರೆ ಅಂತ ಹೇಳಿದ ಇದರಲ್ಲಿ ತುಷ್ಟೀಕರಣದ ರಾಜಕಾರಣದ ವಾಸನೆ ಇದೆ ಈ ರೀತಿ ಮಾಡೋದು ಸರಿಯಲ್ಲ ಅಪರಾಧಿಗಳು ಅದ್ರಿಗೆ ಜಾತಿ ಇರೋದಿಲ್ಲ ಅವ್ರು ಯಾವುದೇ ಜಾತಿಯವರು ಇರಲಿ ಅಪರಾಧಿಗಳು ಅಪರಾಧಿಗಳು ಅವ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಬೇಕು ಸರ್ಕಾರದ ಇದರಲ್ಲಿ ಏನೊಂದು ನಿಯತ್ತಿದೆ ಅದು ಅದರಲ್ಲಿ ನನಗೆ ಎಲ್ಲೋ ಒಂದು ಕಮ್ಮಿ ಕಾಣ್ತಾ ಇದೆ ಸರ್ವಾನುಮತದಿಂದ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಕೆಲವು ಪತ್ರಿಕೆಯಲ್ಲಿ ಬಂದಿದೆ ಇನ್ನೂ ಅಧಿಕೃತವಾದಂಥ ಹೇಳಿಕೆ ಬಂದಿಲ್ಲ ಮೊದಲನೇದಾಗಿ ಇಂಡಿ ಘಟಬಂಧನ ಅಥವಾ ಗಮಂಡಿ ಘಟಬಂಧನ ಅಸ್ತಿತ್ವ ಎಲ್ಲಿದೆ ತೋರಿಸ್ಲಿಕ್ಕೆ ಅಷ್ಟ ಫೋಟೋ ಫೋಟೋ ಫೋಟೋಬಿಟ್ರೆ ಮಹಾರಾಷ್ಟ್ರದಲ್ಲಿ ಜಗಳ ನಡೆದಿದೆ ನಿನ್ನೆ ಅವರು ಹಾಜರಾಗಿಲ್ಲ